ಯಪ್ಪ,
ಎಲ್ಲಿ
ಯಾರೋ ಫೋನ್ ಹಚ್ಚಾರ ನೋಡಪ್ಪ.
ಇವ ನಿಮ್ಮ ಅಜ್ಜ ಫೋನ್ ಹಚ್ಚಾನ, ಹೋಗಿ ಯಾಕೆ ಕೊಡೋ ಅಲ್ಲಿ ಒಳಗ ಒಳಗ ಕೊಡು.
ಆತು. ಯವ್ವ ಯವ್ವ,
ಓ
ಅಜ್ಜ ಫೋನ್ ಹಚ್ಚಾರ ನೋಡು.
ಹಲೋ ಯಪ್ಪ.
ಆಯವ್ವ, ಏನ್ ಮಾಡತ್ತೇವ?
ಏನಿಲ್ಲ, ಅಡ್ಗೆ ಮಾಡತ್ತೀನಪ್ಪ.
ಇಲ್ಲವ್ವ, ಮತ್ತ ಪಂಚಮಿ ಬಂದತಿ, ಒಂದೆರಡ್ ದಿನ ಹುಡುಗರ್ನ ನಿನ್ ಗಂಡನ ಕರ್ಕೊಂಡು ಊರಿಗೆ ಬಾ ಹಂಗಾರ.
ಆತ, ಬರ್ತೀನಿ ಹಂಗಾತ್ರ.
ಆಯ್ತು, ಇಲ್ಲವ.
ಹಾ ತಗೋಲ್ಲ, ನಿಮ್ಮ ಅಜ್ಜ ಫೋನ್ ಹಚ್ಚಾನು, ನಿಮ್ಮ ಅಪ್ಪ ಕೇಳೋಂಬ ಕಳಿಸ್ತಾನ ಬಿಡು.
ಹಾ ಬಾ.
ರೀ, ಏನ್ ಮಾಡತ್ತೀರಿ?
ಓ ಬಾಯಿಲೆ ಏನಿಲ್ಲ, ಇದನ್ನ ಬಾಳ್ಕೊ ಏನ್ ಹಾಕಿದ್ದು ಹೊಲ್ದಾಗ ಬಾಳ ಇವಾಗ ಮಾರ ಮಂಗ್ಯ ಬಡಿಯಾಕಂತ ಹೇಳಿ ಇದನ್ ಮಾಡ್ಯಾನ. ಮತ್ತ ರೊಕ್ಕ ಕೊಟ್ಟು ಎಲ್ಲಿ ಪಟಾಕಿ ತಗೊಂಡ್ ಬರುದು?
ಈಗ ಅಪ್ಪ ಫೋನ್ ಹಚ್ಚಿದ್ರಿ, ಪಂಚಮಿ ಬಾ ಅಂತ್ರಿ.
ಎದಕ್ಕ ಇಲ್ಲಿ ನಮ್ಮ ಊರಾಗ ಏನ್ ಪಂಚಮಿ ಆಗುಲ್ಲ, ಮಕ್ಕಳನ್ನ ಮರಿನ ಕಟ್ಕೊಂಡ್ ಇಲ್ಲೇ ಎಲ್ಲಾ ಪಂಚಮಿ ಗಿಂಚಮಿ ಎಲ್ಲಾ ಜೋಡ್ಸೆ ಮಾಡು. ಎಲ್ಲಾ ಇಲ್ಲೇ ಹಿಂದ್ ಜೋಕಾಲಿ ಕಟ್ಟಿ ನಾನು ನಿನ್ನ ಜೋಡಿ ಮೇಲೆ ಆಡ್ನ.
ಪಾದ ವರ್ಷ ಹೋಗಿಲ್ರಿ, ವರ್ಷ ಹತ್ತರಿ.
ಎಲ್ಲಿ ಇಲ್ಲಿ ಒಕ್ಕುಂದ್ರಾಗ ಏನ್ ಪಂಚಮಿ ಆಗುಲ್ಲ, ಇಲ್ಲಿ ಸುಭಾಸ ನನ್ನ ಅಂಗಡಿ ಹೋಗಿ ಎಟ್ ಬೇಕಟ್ ಬೆಲ್ಲ ಮತ್ತ ಇದನ್ನೆಲ್ಲ ತೊಗೊಂಡ್ ಕೊಡ್ತಾನೆ ನಿನಗ. ಅದ್ರ ಜ್ವಾಡ್ನಿ ಈಗ ಹೊಕ್ಕೊಂಡ್ ನಿಂದಿರ್ಬೇಕಂದ್ರ ನಿನಗೆ ಎಲ್ಲಾ ತೊಗೊಂಬ ಕೊಡ್ತಾನೆ.
ರೀ ಬರ್ರಿ ಇಲ್ಲಿ.
ಏನ?
ನಾ ಹೋರ ಒಂದ್ 5-6 ಸಾವಿರ ರೂಪಾಯಿ ಉಲ್ಟಾರ ಆಕತ್ರಿ. ಒಂದ್ ಎರಡ್ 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 ಡಬ್ಬಿ ಉಂಡಿಯಾರ ಕಟ್ಕೊಂಡ್ ಬರ್ತಾನ ನೋಡ್ರಿ.
ಹೌದು, ಅಲ್ಲಿ ಹೋದ್ರ 20 ರೂಪಾಯಿ ಅಟ್ಟ ಖರ್ಚಾಕತಿ, ಇಲ್ಲಿದ್ರ 20 ರೂಪಾಯಿ 20,000 ರೂಪಾಯಿ ಉಳಿತಾಯ ಆಕತಿ. ಇದು ಹೋಗ್ಬಿಡಿ, ಮಗನ್ ಕರ್ಕೊಂಡ್ ಹೋಗ್.
ಆತು.
ಯಪ್ಪ, ನಾ ಹೋಗುಲ್ಲ. ಈ ವರ್ಷ ನಾನು ಲವರ್ ಬರ್ತಾಳ ಪಂಚಮಿಗೆ ನಾ ಇಬ್ರು.
ಯಾಕ ಲವರ್ ಇವ್ರು ಅಂತ ಲವರ್ ನೀನೇನ?
ಏ ರದ್ದಾಕ್ ಬಿಡ್ರಿ, ಬಿಡ್ರಿ ಬಿಡ್ರಿ ಬಿಡ್ರಿ, ರದ್ದಾಕ್ ಬಿಡ್ರಿ.
ಯಾಕ ಯಾಕ
ಈಗ ನೋಡ್ರ ಪಂಚಮಿಗೆ ಊರ್ ಹೊಕ್ಕಂತ ನಿಂತಾಳ. ಇವ್ ನೋಡ್ರ ಆ ಹುಡ್ಗ್ಯಾರ ಈ ಹುಡ್ಗ್ಯಾರ ಬರ್ತಾರಂತ ಇವ್ ಕಾಡಾತಾನ. ಇಟ ಮಟ ಜಗಳ ಆಡಿ ಜಗಳ ಆಡಿ ಈಗ ಹೊಕ್ಕನಂತ ನಿಂತಾಳು, ಈಗ ಹುಡ್ಗ್ಯಾರ ಅಂತ ನಿಂತಾನ. ನೀವು ಇನ್ನೊಂದ್ ಎರಡು ಕಟ್ಟ ಕಟ್ಟಿದೇನು ಮತ್ತೆ ಇವನು ಆಗಂದ್ರ ಏನ್ ಮಾಡಾತ್ತೀರಿ ನೀವು?
ಏ ಬಿಡು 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 ಬಿಡು, ಸಣ್ಣ ಹುಡುಗದಾನು, ಸಣ್ಣ ನೀನು ಸಣ್ಣ ಹುಡುಗರು ಎಂಬಾದಿ ಏನ?
ಹಾ, ಈಗ ಕರ್ಕೊ ಹೊಕ್ಕಿರ ಹೋಗು ಇಲ್ಲಿ ಕೈಲ, ಮತ್ತ ಅವ್ ಬಂದ್ರ ಅಟ್ಟ ಹೋಗುದ್ ನೀ.
ಮತ್ತ ಜನ ಕರ್ಕೊಂಡ್ ಹೋಗ್ತೇವೆ.
ಹಾ, ಹೋಗಿನ.
ಗಂಗಾ ಊರ್ ಹೊಂಟಿನ ನೀ?
ಆಯ್ತು.
ಆಯ್ತು, ಊರ್ ಹೋಗ್ರಿ ಹೋಗ್ರಿ. ಏನ್ ಹೆಜ್ಜೆ ಬಾರ, ಹೋಗುಂ ಬಾಯ್, ಸೊರಗ್ ಹೋಗುಂ ಬಾ.
ಏ ಇಲ್ದೋನ ಆಟ ಹೊಲಕ್ ಹೋಗಿ ಬರ್ಬೇಕು, ಆಮೇಲೆ ಬೇಟಕ ನಾನು ನೀನು.
ಆಯ್ತು, ಇವತ್ತು ಸಂಜಿಕತ್ತ ಉಂಡಿತಿ ತರಾಕ ಹೋಗುದ.
ಹಾ, ಏ ಹೋಗೋಣ, ಅದ್ರ ಬಗ್ಗೆ ಚಿಂತೆ ಬಿಡಿ, ಹೋಗುಣ.
ಒಂದ್ ಟ್ರೇ ತಮ್ಯಾರ ಅಂಗಡಿಗೆ ಒಂದ್ ಎರಡು ತಟ್ಟಿ ತರ್ಬೇಕು ಒಟ್ಟು.
ಹಾ ಆಯ್ತು. ಹಾ
ಬೈರಿನ್ ಹೋಗುಣ, ಲಘು ಲಘು ಬೈರ್ ಬಿಟ್ಟು ಬರ್ತಾನೆ. ಹೋಗುನು.
ಮಾಡ್ರಿ.
ಬಾರೋ ಅಯ್ಯ.
ಏನ್ ಮಾ ಆರಾಮ್ದೇರಿ?
ಆರಾಮ್ ನೋಡಪ್ಪ, ನೀ ಹೆಂಗದಿಯ?
ಏನ್ ಆರಾಮ್ದೇವ್ ನೋಡ್ರದ.
ಹಾ,
ಮತ್ತೇನ್ರಿ ಕಮತ ಗಿಮತ?
ಏ ಚಲೋ ಐತ್ ನಮ್ ಕಡೆ ಮಳಿ ಬೆಳೆ, ನಿಮ್ ಕಡೆ ಹೆಂಗೈತ್ರಿ?
ಏ ಚಲೋ ಐತ್ರದ.
ಹಾ, ಮಕ್ಕೊಂಡಿಲ್ಲ ನೋಡ್ರಿ ಈಗ
ಏನ್ ಮಕ್ಕೊಂಡಿದ್ರಿ? ಅದ ಪಂಚಿ ಮುಗೀತ್ರಿ.
ಹಾನ್ರಿ.
ಅಟ ತಂಗಿನದು ಕಳಿಸಿ ಅಳ್ಯಾನದು ಕಳಿಸಿ ಬಂದ್ರ ಅಂದೇಕಾರ ಬೈನ್ರಿ.
ಏನ್ ಹೆಂಗ ಎಲ್ಲಾ ಮಾತು ಎಲ್ಲಾ ಆರಾಮದಾರ್ರಿ ಇಲ್ಲಿ?
ಏ ಆರಾಮ್ ಅದಾರಿ ಅದ,
ಹಾ, ಏಕೆ ಮೊನ್ನೆ ವಾರನ್ಯಾಗ ಇದನ್ ತೊಗೊಂಬರ್ತೀನಿ ನೋಡಿ, ಸುಮಾರು ಡಬ್ಬೆ ಹೋಗಿ ಹಾಕೊಂಬರೋ ನೋಡ. ಏನ್ ಎಲ್ಲಾರು ಒಟ್ಟು ಆರಾಮದಾರ್ಲೋರಿ?
ಆರಾಮ್ ಅದಾರಿ ಅದ.
ಹ್ಮ್.
ಮತ್ತೆ ಹೆಂಗ್ರಿ, ಏನ್ ನಡ್ದೈತಿ? ಜಗಳ ಪಗಳದು ಮಾಡ್ಯಾಡಕದು ಹೋಗ್ಬಾರ್ದೆ.
ಏ ಇಲ್ರಿಪ್ಪ, ಹಂಗ ಇದು ಊರಿಗೆ ಬರೋ ಸಂಬಂಧ ಆಗಿಂದಲ್ರಿ ನಿಮ್ಮ ಮನೆ ಜಗಳ ಹಚ್ಚಿದ್ ನಾವು.
ಎಲ್ ಪಂಚಿ ಮರೆ ಅದ್ರ ಸಂಬಂಧ ನಾವು ಕರಿ ಕಳ್ಸಿದ್ದು ರೀ.
ಮತ್ ನಮ್ಮ ಊರಾಗ ಒಟ್ಟು ಮಾಡ್ಬೇಕಲ್ರಿ ಹೆಂಗಾರು ಒಟ್ಟ ಹಿಂಗಾಗಿ.
ಇರ್ಲಿ, ಕಳ್ಸಿದ್ ಬಾ ಚಲೋ ಆತ್ರಿ, ಚಲೋ ಆತ್ರಿ.
ಬಾ ತಿನ್ಬಾರ ತಿನ್ಬಾರ ಮಾರ.
ತೋರ್ ತೋರ್ ಮಾವ್ ಸುಮ್ಮನೆ ತೋರ್ ನೀವು ತೋರ ತೋರಿ ಅಳ್ಯ ತಗೋ.
ಹಾ ತೋತನ್ರಿ. ಮತ್ತ ನೀವ ಮಾಡಿ ಕೊಟ್ಟು ಕಳ್ಸಿದ್ದು ರೀ ಅವು ಚೂಡಾನ ತೊಂಬ ಅವ್ರಿಗೆ ಚುಮ್ಮರಿ ತೊಂಬ ಅಂದ್ರ.
ಏನ್ ಮಾಡ್ಕೊಂಡ ತಂದ್ ಕೊಡ ಇರುವಾಗ ತೋರ್ ನಡೀತದ ಬರ್ರಿ. ಮಾವ ಸಾಕು ಸುಮ್ಮರ್ರಿ, ಬರೋ ಊಟ ಮಾಡ್ಕೊಂಡ್ ಬಂದೀನ್ರಿ.
ಹಾ,
ಹೊತ್ತಕತ್ರಿ, ಮಳಿ ಬರೋ ಒಳಗೈತ್ರಿ, ನಾನು ನಡಿತೇನ್ರಿ ಹಂಗಾರ.
ಏ ಈಕೆ ಬಾಯ್ ಒಯ್ಬಾರ, ಇನ್ನೊಬ್ಬರು ಹುಡುಗ ಬಂದ ಬೇಕಾಕಾವು ಒಯ್.
ತಂಗಿ ನಾನು ನಡಿತೇನ ಹಂಗಾರ.
ಹಾ ಆಯ್ತು, ಆಗಾಯ್ತು.
ಅಟ ಮಾವ ಜಗಳ ಪಗಳ ಅದು ಮಾಡಾಕದು ಹೋಗ್ಬ್ಯಾಡ್ರಿ. ಏನ್ ಸಂಭಾಳ್ಸ್ಕೊಂಡ್ ಹೋಗ್ರಿ, ಜೀವನ ಅಂದ ಹಂಗ ನಡಿವಣ ಎಲ್ಲ.
ಹಾ ಆಯ್ತು, ಆಯ್ತು ಆಗಾಯ್ತು.
ಅದೇ ನಡಿತೇನಪ್ಪ. ಹಾ ಆರಾಮಿರ, ಅಲ್ಲಿ ಹೋಗ್ಬೇಡ.
ಬಾರೋ ಉಂಡಿರ ತಿನ್ಬಾರ್ನು ಮತ್ತ ಬಾಳ ಉಂಡಿ ಗಿಂಡಿ.
ಉಂಡಿ ಗಿಂಡಿ ಏನ್ ಫುಲ್ ಕಟ್ಕೊಂಡ್ ಬಂದಿಲ್ಲ ಹಂಗಂದ್ರ?
ಏನ್ರಿ?
ಸಾಕ್ ಮಗ, ಬಾಯಿನಲ್ಲೇ ಕುಂದ್ರು, ಮತ್ತೇನ್ ಕುಂದ್ರ ಬಾಯಿನಲ್ಲಿ. ಅಯ್ಯೋ ಯಪ್ಪ, ಏ ಆರಾಮ್ಲೆ ಹೋಗ್ ಬಂದ್ಲು ಮತ್ತ. ಅಯ್ಯೋ ಯಪ್ಪ, ಅಯ್ಯೋ ಯಪ್ಪ, ಹೊಟ್ಟೆ ಕಡಿಯಾಕತ್ತ. ಅಯ್ಯೋ ಯಪ್ಪ, ಏ ಏ ಅಯ್ಯೋ, ಏನ್ ಯಪ್ಪ ಇವ ಬಲೆ ಕೂಡ ಈಗ ಠಗರ ಆತು ಮಾರ್ರೆ. ಆಕಿ ಫೋನ್ ಹಸ್ತನಿಗೆ ಅವ್ರ ಅವಾಗ ಎಂತ ಕೈಲಿ ಉಂಡಿ ಮಾಡ್ಯಾಳು. ಹಲೋ, ಹ್ಯಾಂಗಾದ ಉಂಡಿ ಮಾಡಿದ್ನಿ ಏನ ಅಲ್ಲಿ ಹೊಟ್ಟೆ 6,000 ರೂಪಾಯ್ದೆಲ್ಲ. ಈಗ ನಾ ದವಾಖಾನೆ ಹಾಕಿ ಬಂದ್ ಇಲ್ಲೇ 20,000 ರೂಪಾಯ್ದಾಗ ಉಂಡ್ಯಾರ ಹಾಕಿದ್ದು ನಾನು. ಏನ್ ಕುಡ್ರು ನಮಗ.
ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.